ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲ ಒಂದು ಕಡೆ ಇವತ್ತು ಕಾರು ಚಾಲಕರ ಅಜಾಗರೂಕತೆ ಮತ್ತು ಲಾರಿ ಚಾಲಕರ ಅಜಾಗರೂಕತೆ, ಬಸ್ ಚಾಲಕರ ಅಜಾಗರೂಕತೆ, ಎಲ್ಲೋ ಒಂದು ಕಡೆ ಇವತ್ತು ಮಿನಿ ವ್ಯಾನ್ಗಳು, ಟೆಂಪೋಗಳು, ಟ್ರಾವೆಲ್ಸ್ಗಳು, ಎಲ್ಲ ಒಂದು ಕಡೆ ಇವತ್ತು ಅಪಘಾತಗಳು ಹೆಚ್ಚಾಗ್ತಿದೆ. ಇವತ್ತು ಮಳೆಗಾಲದಲ್ಲಿ ಒಂದು ಕಡೆ, ಬೇಸಿಗೆಗಾಲದಲ್ಲಿ ಒಂದು ಕಡೆ, ಚಳಿಗಾಲದಲ್ಲಿ ಒಂದು ಕಡೆ, ಇವತ್ತು ಮಳೆರಾಯ ಹುಯ್ಯುವಂಥ ಸಂದರ್ಭದಲ್ಲಿ ಚಾಲಕರು ಎಲ್ಲೋ ಒಂದು ಕಡೆ ಕಾಣಿಸಿರೋ ಸಂದರ್ಭ ಅಪಘಾತಗಳು ಆಗ್ತಾನೇ ಇದೆ. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ಸಂದರ್ಭದಲ್ಲಿ ದಯವಿಟ್ಟು ಚಾಲಕರಿಗೆ ಕೈ ಮುಗಿದು ಕೇಳ್ತೀನಿ, ವಾಹನಗಳನ್ನ ನಿಧಾನವಾಗಿ ಓಡಿಸಿ. ಎಲ್ಲೋ ಒಂದು ಕಡೆ ನೀವು ಎಲ್ಲೋ ಪೊಲೀಸ್ನವ್ರು ಹಿಡಿತಾರೆ, ಮತ್ತು ಬೇಗನೆ ಹೋಗ್ಬಿಡೋಣ, ಮತ್ತು ಹಾಗೆಯೇ ಟೈಮ್ ಮೇಂಟೈನ್ ಮಾಡೋಣ, ಮತ್ತು ಹಾಗೆಯೇ ದುಡ್ಡನ್ನು ಸಂಪಾದನೆ ಮಾಡ್ಬೋದು, ಈ ಒಂದು ಕೊಟ್ಬಿಟ್ರೆ ಮಾಲನ್ನ ಇನ್ನೊಂದು ಕಡೆ ಹೋಗಿ ಇನ್ನೊಂದು ಕಡೆ ತೆಗೆದುಕೊಂಡು ಇನ್ನೊಂದು ಕಡೆ ಟ್ರಾನ್ಸ್ಪೋರ್ಟ್ ಮಾಡ್ಬೋದು. ಹೀಗೆ ತಮ್ಮ ತಮ್ಮ ಒಂದು ಆಸೆಗಳಿಂದ ಬಲಿಯಾಗಬೇಡಿ. ಎಲ್ಲೋ ಒಂದು ಕಡೆ ನಿಮ್ಮನ್ನು ನಂಬಿಕೊಂಡು ಹಿಂದ್ಗಡೆ ಒಂದು 4ರಿಂದ 6 ಜನ, 10 ಜನ ಕೂತಿರ್ತಾರೆ, ಒಂದು 70 ಜನ ಕೂತಿರ್ತಾರೆ. ಎಲ್ಲೋ ಒಂದು ಕಡೆ ನೀವು ಈ ಒಂದು ಜವಾಬ್ದಾರಿ ನಿಮ್ಮ ನಂಬಿಕೊಂಡು ಎಷ್ಟು ಜನ ಕೂತಿರ್ತಾರೆ ಅದನ್ನ ನೋಡಿಕೊಂಡು ನೀವು ಚಾಲನೆ ಮಾಡಿ. ಎಲ್ಲೋ ಒಂದು ಕಡೆ ಪೊಲೀಸ್ನವ್ರು ಹಿಡಿಯುವಂಥದ್ದು ನಿಮಗೆ ಅಜಾಗರೂಕತೆನೇ ಮಾಡ್ತೀರಾ, ಮತ್ತು ಸಿಗ್ನಲ್ಗಳು ಜಂಪ್ ಮಾಡೋದು, ಮತ್ತು ಎಲ್ಲೋ ಒಂದು ಕಡೆ DLಗಳು ಇರಲ್ಲ, ಮತ್ತು ಗಾಡಿ ಲೈಸೆನ್ಸ್ಗಳು ಇರಲ್ಲ, ಮತ್ತು ಹೆವಿ ಲೋಡ್ ಹಾಕಿರ್ತೀರ, ಮತ್ತು ಈಗ ರೋಡ್ಗಳಲ್ಲಿ ಅಡ್ಡಾದಿಡ್ಡಿ ಓಡಾಡೋದು, ಸರಿಯಾಗಿ ಮಿರರ್ಗಳು ನೋಡಲ್ಲ. ಎಲ್ಲೋ ಒಂದು ಕಡೆ ನೀವು ನಿಮ್ಮ ಅಜಾಗರೂಕತೆಯಿಂದ ಎಷ್ಟು ಜನ ಪ್ರಾಣ ಬಲಿಯಾಗುತ್ತಾರೆ. ಇವತ್ತು ಸಂಡೂರಿನಿಂದ ಹೊಸಪೇಟೆಗೆ ಹೋಗುವಂಥ ಒಂದೇ ಕುಟುಂಬದ 6 ಜನ ಬಲಿಯಾಗಿದ್ದಾರೆ, ಡ್ರೈವರು ಸೇರಿ. ಎಲ್ಲೋ ಒಂದು ಕಡೆ ಇದಕ್ಕೆ ಯಾರು ಈ ಸಾವಿಗೆ ಒಬ್ಬ ಡ್ರೈವರ ಅಜಾಗರೂಕತೆಯಿಂದ ಇವತ್ತು ಆ 5 ಜನದ ಸಾವಾಗಿದೆ. ಅದು ಬಸ್ರಿ ಹೆಂಗಸರು, ಒಂದೇ ಕುಟುಂಬದವರು. ಈ ಪ್ರೆಗ್ನೆಂಟಾಗಿ ಆಸ್ಪತ್ರೆಗೆ ಕರ್ಕೋಗುವಂಥ ಸಂದರ್ಭದಲ್ಲಿ ಲಾರಿನ ಹೋಗಿ ಡಿಕ್ಕಿ ಹೊಡೆದು ಲಾರಿ ಅವನಿಗೂ ತಪ್ಪಿಲ್ದವರು ಸಹ ಹೋಗ್ಬಿಟ್ಟಿದ್ದಾನೆ, ಅವ್ನು ಗೊತ್ತಿಲ್ಲದೇ ಓಡೋಗಿದ್ದಾನೆ. ಮತ್ತು ಹಾಗೆಯೇ ಇವತ್ತು ನೀವು ಮಾಡುವಂಥ ಒಂದು ಅಜಾಗರೂಕತೆಯಿಂದ ಇವತ್ತು ಎಲ್ಲ ಒಂದು ಚಾಲಕರಿಗೂ ಒಂದು ಕೆಟ್ಟ ಹೆಸರುಗಳು, ಮತ್ತು ಎಲ್ಲೋ ಒಂದು ಕಡೆ ಪೊಲೀಸ್ ನಿಯಮಗಳಿಗೆ ಅವ್ರಿಗೂ ಸಹ ಕೆಟ್ಟ ಹೆಸರುಗಳು, ಇವತ್ತು ಇಂಥ ಬಲಿಗಳಾಗ್ತಿದೆ. ಎಲ್ಲೋ ಒಂದು ಕಡೆ ನೀವು ದಯಮಾಡಿ ನೀವು ಚಾಲಕರುಗಳು ನಿಮಗೆ ಆದಂಥ ಒಂದು ಚೌಕಟ್ಟಿದೆ. ನೀವು ಡ್ರೈವಿಂಗ್ಗೆ ಹೋಗುವಂಥ ಸಂದರ್ಭದಲ್ಲಿ, ನೀವು ಕಲಿಯುವಂಥ ಸಂದರ್ಭದಲ್ಲಿ ಸಿಗ್ನಲ್ಗಳನ್ನ ಹೇಳ್ಕೊಡ್ತಾರೆ. ಲೆಫ್ಟ್ ಟರ್ನ್ ಏನು, ರೈಟ್ ಟರ್ನ್ ಏನು, ಯೂ ಟರ್ನ್ ಏನು, ಮತ್ತು ಸಿಗ್ನಲಲ್ಲಿ ಬಂದಾಗ ಯಾವ ರೀತಿ ಗಾಡಿ ನಿಲ್ಲಿಸ್ಬೇಕು, ಮತ್ತು ಡಿವೈಡ್ರ್ಗಳು ಯಾವ ಇದ್ದಾಗ ಯಾವ ರೀತಿ ಗಾಡಿಗಳ್ನ ಓಡಿಸ್ಬೇಕು, ಮತ್ತು ಟ್ರಾಫಿಕ್ಗಳಲ್ಲಿ ಯಾವ ರೀತಿ ಗಾಡಿಗಳ್ನ ಓಡಿಸ್ಬೇಕು, ಮತ್ತು ಆ್ಯಂಬುಲೆನ್ಸ್ಗಳು ಬಂದಾಗ ಗಾಡಿಗಳ್ನ ಯಾವ ರೀತಿ ಜಾಗ ಕೊಡಬೇಕು, ನಿಮಗೆ ಆದಂಥ ನಿಮಗೊಂದು ಚೌಕಟ್ಟಲ್ಲಿ ಡ್ರೈವಿಂಗ್ ಕಲಿಯುವಂಥ ಸಂದರ್ಭದಲ್ಲಿ, ನಿಮಗೆ ಲೈಸೆನ್ಸ್ ಕೊಡುವಂಥ ಸಂದರ್ಭದಲ್ಲಿ ಹೆವಿ ಲೋಡ್ ಆಗಲಿ ಮತ್ತು ನಾರ್ಮಲ್ DL ಆಗಲಿ, ಕರ್ನಾಟಕ ಲೈಸೆನ್ಸ್ ಕೊಡೋದಾಗಲಿ, ನಿಮಗೆ ಅದಕ್ಕೆ ಆದಂಥ ಒಂದು ಚೌಕಟ್ಟಲ್ಲಿ ನಿಮಗೆ ಕೊಡ್ತಾರೆ ಡ್ರೈವಿಂಗ್ ಲೈಸೆನ್ಸ್ನ. ನೀವು ಅದು ಪಡ್ಕೋತೀರ. ಅದು ರೂಲ್ಸು ರೆಗ್ಯುಲೇಷನ್ಗಳು ನೀವು ಫಾಲೋ ಮಾಡಬೇಕು. ಗಾಡಿಗಳಲ್ಲಿ ಎಮಿಷನ್ ಟೆಸ್ಟು, ಡ್ರೈವಿಂಗ್ ಲೈಸೆನ್ಸು, ಮತ್ತು ಹಾಗೆ ಗಾಡಿ ಡಾಕ್ಯುಮೆಂಟ್ಸು, ಮತ್ತು ಹಾಗೆ ಏನು ನಿಮ್ಮ ಒಂದು ಗೂಡ್ಸ್ಗಳು ತೊಗೊಂಡೋಗ್ತೀರ ಅದ್ರದ್ದು ಒಂದು ಇದು ಎಷ್ಟು ವೆಯ್ಟ್ ಇರುತ್ತೆ, ಮತ್ತು ಹಾಗೆ ಏನು ಗಾಡೀಲಿ ಇರಬೇಕಾದಂಥ ಎಲ್ಲ ಒಂದು ಫಸ್ಟ್ ಏಡು ಎಲ್ಲವನ್ನು ಇಟ್ಕೊಂಡು ನೀವು ಪೊಲೀಸ್ನವ್ರನ್ನ ಮತ್ತು ಸೀಟ್ ಬೆಲ್ಟ್ಗಳು ಎಲ್ಲವನ್ನು ಸರಿಯಾದಂಥ ಕ್ರಮಗಳನ್ನ ನೀವು ಪಾಲನೆ ಮಾಡಬೇಕು. ನೀವು ಪೊಲೀಸ್ಗಳನ್ನೇ ದೂರುವುದಲ್ಲ, ನಿಮ್ಮ ಒಂದು ಚಾಲಕರಿಗೆ ನಿಮಗೆ ಆದಂಥ ಒಂದು ಚೌಕಟ್ಟಿದೆ, ನಿಮಗೆ ಆದಂಥ ಒಂದು ಜವಾಬ್ದಾರಿ ಇದೆ, ನಿಮ್ಮ ನಂಬ್ಕೊಂಡಿರುವಂಥ ಜನಸಾಮಾನ್ಯರಿದ್ದಾರೆ. ದಯವಿಟ್ಟು ನೀವು ಮುಂದಿನ ದಿನಗಳಲ್ಲಿ ನೀವು ಚಾಲನೆ ಮಾಡುವಂಥ ಸಂದರ್ಭದಲ್ಲಿ ಮದ್ಯಪಾನ ಮಾಡು ಕೆಲವರು ಚಾಲನೆ ಮಾಡ್ತಾರೆ, ಮತ್ತು ಪಕ್ಕದಲ್ಲಿ ಯಾರನ್ನು ಕುಣಿಸ್ಕೊಂಡ್ರು ತಮ್ಮ ಒಂದು ಗಮನವನ್ನು ಬೇರೆ ಕಡೆ ಹೋಗಿಸ್ಕೊಂಡು ಚಾಲನೆ ಮಾಡ್ತೀರಾ, ಮತ್ತು ಬೇಕಾಬಿಟ್ಟಿ DG ಹಾಕ್ಕೊಂಡು ಗಾಡಿಗಳನ್ನ ಓಡಿಸ್ತೀರಾ, ಅದು ಸೌಂಡ್ ಬೇರೆ ಜಾಸ್ತಿ ಕೊಟ್ಟಿರ್ತೀರ. ಮತ್ತು ಹಾಗೆ ಈಗ ಬೇರೆ ಬಸ್ಗಳಲ್ಲಾಗಲಿ ಎಲ್ಲಾದರೂ ಆಗಲಿ TVಗಳು ಇರುತ್ತೆ. ಆ TVಗಳಲ್ಲಿ ಏನು ಫಿಲಮ್ಗಳನ್ನ ಹಾಕ್ಕೊಂಡು ಸೌಂಡ್ ಜಾಸ್ತಿ ಕೊಟ್ಕೊಂಡು ಗಾಡಿಗಳನ್ನ ಓಡಿಸಿ ಗಮನ ಬೇರೆ ಕಡೆ ಹೋಗುತ್ತೆ. ಮತ್ತು ಹಾಗೆ ಮೊಬೈಲ್ಗಳು ಚಾರ್ಜ್ ಹಾಕೊಂಡು ಮೊಬೈಲ್ಗಳು ಬಂದ ಡ್ರೈವಿಂಗ್ ಸಂದರ್ಭದಲ್ಲಿ ಮೊಬೈಲ್ಗಳನ್ನ ರಿಸೀವ್ ಮಾಡಿ ಮಾತಾಡೋದು, ಡ್ರೈವಿಂಗ್ ಮಾಡ್ತಾ ಇರೋದು, ನಿಮ್ಮ ಒಂದು ಚಾಲನಾ ಒಂದು ಇದು ಬೇರೆ ಕಡೆ ಹೋಗುತ್ತೆ, ಜ್ಞಾಪಕ ಶಕ್ತಿ. ಮತ್ತು ಹಾಗೆ ನಿಮ್ಮ ಒಂದು ಎಲ್ಲೆಲ್ಲಿ ನೀವು ಮತ್ತು ಹಾಗೆ ಮಧ್ಯ ಮಧ್ಯದಲ್ಲಿ ಬಂದು ಯಾರಾದರೂ ಮಾತಾಡ್ಸಿದ್ರೆ ನಿಮ್ಮ ಅಜಾಗೃತೆಗಳು ಎಲ್ಲೋ ಒಂದು ಕಡೆ ನೀವು ನಿಮ್ಮ ಡ್ರೈವಿಂಗಲ್ಲಿ ನಿಮ್ಮದೇ ಆದಂಥ ಒಂದು ಸಂಯಮ ಇದೆ, ಚಾಲನೆ ಇದೆ, ಮತ್ತು ಕ್ಲೀನಾಗಿ ಖಾಕಿ ಕೋಟ್ ಧರಿಸ್ಬೇಕು. ಮತ್ತು ಯಾವ ರೀತಿ ಇದು KSRTC ಆಗಲಿ, BMTC ಆಗಲಿ, ಮತ್ತು ನಾರ್ಮಲ್ಲು ಸಿವಿಲ್ ಗಾಡಿಗಳಾಗಲಿ, ಯಾವುದೇ ಒಂದು ಗಾಡಿಗಳಾಗಲಿ, ನಿಮ್ಮ ಒಂದು ಏನು ಸರ್ಕಾರ ಏನು ಇದು ಮಾಡಿದೆ, ಒಂದು ಖಾಕಿ ಬಟ್ಟೆನ ಧರಿಸಿ ಚಾಲನೆ ಮಾಡಿ, ಮತ್ತು ಸೀಟ್ ಬೆಲ್ಟ್ ಕಡ್ಡಾಯವಾಗಿ ಧರಿಸಿ, ಗಾಡೀಲಿ ಏನೇನು ಇರಬೇಕು ಎಲ್ಲವನ್ನು ಇಟ್ಕೊಳ್ಳಿ. ನಿಮ್ಮ ಒಂದು ಜವಾಬ್ದಾರಿಯಿಂದ ಮಳೆ ಬರುವಂಥ ಸಂದರ್ಭದಲ್ಲಿ ಜಾಗರೂಕತೆಯಿಂದ ನಿಧಾನವಾಗಿ ಓಡಿಸಿ, ಗಾಡಿಗಳನ್ನ ಅಡ್ಡದಿಡ್ಡಿ ಓಡಿಸಿ, ಓವರ್ಟೇಕ್ ಮಾಡೋದು, ಅವ್ನು ಫಾಸ್ಟಾಗಿ ಹೋಗ್ತಿದ್ದಾನೆ ನಾವು ಇದು ಮಾಡೋಣ ಅಂತ ಹೇಳಿ ಮುನ್ನುಗ್ಗೋದು. ಎಲ್ಲ ಒಂದು ಕಡೆ ಸಿವಿಲ್ ಗಾಡಿಯಲ್ಲಿ ನಾವು ಗಮನಿಸಿದ್ದೀವಿ, ಸೀಟ್ಗಳನ್ನ ಪಿಕಪ್ ಮಾಡ್ಕೋಬೇಕು ಅನ್ಕೊಂಡು ಒಂದು ಗಾಡಿಯಿಂದ ಒಂದು ಗಾಡಿ, ಗೌರ್ಮೆಂಟ್ ಗಾಡಿ ಆಗಲಿ ಸಿವಿಲ್ ಗಾಡಿಗಳನ್ನ ಓವರ್ಟೇಕ್ ಮಾಡೋದು. ಎಲ್ಲ ಒಂದು ಕಡೆ ಇದರಿಂದ ಎಲ್ಲಿ ಪ್ರಯಾಣಿಕರ ಪರಿಸ್ಥಿತಿ ಏನು, ಪ್ರಯಾಣಿಕರು ಎಲ್ಲಿ ಹೋಗಬೇಕು, ಅವ್ರ ಪ್ರಾಣಗಳು ಮುಖ್ಯ, ನಿಮ್ಮ ಪ್ರಾಣನೂ ಮುಖ್ಯ. ನೀವು ಜೀವವನ್ನು ಉಳಿಸ್ಕೊಂಡು ನಿಮ್ಮ ಒಂದು ಜೀವನವನ್ನು ಉಳಿಸ್ಕೊಳ್ಳಿ. ಎಷ್ಟು ನಿಮ್ಮ ನಂಬ್ಕೊಂಡು ಎಷ್ಟು ಜನ ಇರ್ತಾರೆ, ನಿಮ್ಮ ಮನೇಲಿ ತಂದೆ ತಾಯಿಗಳು ಇರ್ತಾರೆ, ನಿಮ್ಮ ಹೆಂಡತಿ ಮಕ್ಳು ಇರ್ತಾರೆ, ಇಡೀ ಒಂದು ನಿಮ್ಮ ಸಮಾಜ ಇರುತ್ತೆ. ಅದನ್ನೆಲ್ಲ ಜವಾಬ್ದಾರಿ ಇಟ್ಕೊಂಡು ಚಾಲನೆ ಮಾಡಿ ಅಂತ ಹೇಳಿ ನಾನು ಈ ಒಂದು ಲೈವ್ನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಚಾಲಕರುಗಳು ದಯಮಾಡಿ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಮತ್ತು ಕಾಮೆಂಟ್ ಮಾಡಿ. ಯಾವುದೇ ಕಾರಣಕ್ಕೂ ಅಜಾಗರೂಕತೆಯಿಂದ ಯಾವುದೇ ಕಾರಣಕ್ಕೂ ಧೂಮಪಾನ ಮಾಡಿ ಅಜಾಗರೂಕತೆಯಿಂದ ಡ್ರೈವಿಂಗ್ಗಳನ್ನ ಮಾಡಬೇಡಿ ಅಂತ ಹೇಳಿ ನಾನು ಕಡ್ಡಾಯವಾಗಿ ಸೀಟ್ ಬೆಲ್ಟ್ ಉಪಯೋಗಿಸಿ ಅಂತ ಹೇಳಿ ನಾನು ಈ ವಿಡಿಯೋನ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ವಂದೇ ಮಾತರಂ.